ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಹಂಗೆ ಬೆಳಗಿನ ಶುಭೋದಯ ನೋಡ್ರಿ ಎಲ್ಲರಿಗೂ. ಇವತ್ತಿನ ವ್ಲಾಗು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಜೊತೆಗೆ ಇವತ್ತಿನ ವ್ಲಾಗ್ ಶುರು ಮಾಡೋಣ ಅಂತಂದು ಹೇಳಿ ಶುರು ಮಾಡಕತ್ತೀನಿ ರೀ. ಒಂದು ಸ್ವಲ್ಪ ಲೇಟಾಗೇ ಎದ್ವಿ ರೀ, ಯಾಕಂದ್ರೆ ನಮ್ಮ ಸಿದ್ದುಂದಿನೂ ರಜಾ ಶುರು ಆಯ್ತು ನೋಡ್ರಿ. ಇನ್ನು 5ನೇ ತಾರೀಕಿನ ತನಕ ಸ್ಕೂಲ್ ರಜಾ ಐತಿ, ಹೀಗಾಗಿ ಸ್ವಲ್ಪ ಲೇಟಾಗೇ ಎದ್ವಿ. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಚಳಿ ಬಿಟ್ಟತ್ರಿ ಪುನಾದಾಗ, ಹೀಗಾಗಿ ಹೇಳಕ್ಕೆ ಮನ್ಸು ಬರಂಗಿಲ್ಲ. ಸ್ಕೂಲ್ ಇದ್ರಂತೂ ಏಳಲೇಬೇಕಾಕತಿ. ಸೊ 5:30 5:45ಕ್ಕೆ ಎದ್ದೇ ಬಿಡ್ತೀನಿ ಸ್ಕೂಲ್ ಇತ್ತಂದ್ರೆ. ಸ್ಕೂಲ್ ಇಲ್ಲ ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೇಳೋದು ನೋಡ್ರಿ. ಇನ್ನು ಅದ್ರ ಜೊತೆಗೆ ನಮ್ಮ ಸಿದ್ದು ಪ್ರಾಜೆಕ್ಟ್ ಒಂದು ಕೊಟ್ಟಾರ್ರಿ. ಸೊ ಅದ್ರದ್ದು ಒಂದು ಸ್ವಲ್ಪ ದಿನ ಒಂದು ಸ್ವಲ್ಪ ಸ್ವಲ್ಪ ಸರ್ಚ್ ಮಾಡೋದು, ಬರೆಯೋದು ಪ್ರಾಜೆಕ್ಟ್ನೊಳಗೆ ಅದೆಲ್ಲ ಇದ್ದೇ ಇರ್ತಾವಲ್ಲ ರೀ. ಸೊ ಅದನ್ನು ಮಾಡ್ಕೋತ ನಡ್ದೈತೆ ನೋಡ್ರಿ ವೆಕೇಷನು. ಸೊ ಹಂಗೆ ಮಾರ್ನಿಂಗ್ ರೂಟೀನು ಶುರು ಮಾಡೀನಿ. ನಮ್ಮ ಸಿದ್ದು ಅಷ್ಟೊತ್ತಿಗೆ ಆ ಕಡೆಗೆ ಒಂದು ಸತಿ ಹೋಗೋದು, ಈ ಕಡೆಗೆ ಒಂದು ಸತಿ ಹೋಗೋದು ಶುರುವೇ ಇರ್ತೈತೆ ರೀ. ಟಿವಿನೂ ಶುರು ಇರಬೇಕು, ಮೊಬೈಲು ಬೇಕು ಅವನಿಗೆ. ಮತ್ತು ಬೆಳಗ್ಗೆ ಎದ್ದು ರೂಢಿ ಅಲ್ರಿ, ಹೀಗಾಗಿ ಮಲ್ಕೊಳಪ್ಪ ಅಂದ್ರೂ ಮಲ್ಕೊಳಂಗಿಲ್ಲ ಅವನು. ಸಿಕ್ಕಾಪಟ್ಟೆ ಅಂದ್ರೆ ಚಳಿ ಬಿಟ್ಟತಿ, ಆದರೂ ಎದ್ದು ಕುಣ್ಯಾಕತ್ತಾನ ನೋಡ್ರಿ. ನಾನು ಟ್ರೈಪಾಡಿಗೆ ಹಾಕ್ಕೊಂಡು ನನ್ನ ಒಂದು ಸ್ವಲ್ಪ ರೂಟೀನ್ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶುರು ಮಾಡೀನಿ. ಸೊ ಮೊಬೈಲ್ ಕೇಳಾಕತ್ತಿದ್ದ, ಮೊಬೈಲ್ ಬೇಕು ಅಂತಂದು ಹೇಳಿ. ಸೊ ನಾನು ವ್ಲಾಗ್ ಶುರು ಮಾಡೇನಿ ಅಂದೆ. ಸೊ ಆಮೇಲೆ ಅವನಿಗೆ ಗೊತ್ತಾತು ನೋಡ್ರಿ, ನಾನು ಟ್ರೈಪಾಡಿಗೆ ಮೊಬೈಲ್ ಹಾಕಿ ವ್ಲಾಗ್ ಶುರು ಮಾಡೇನಿ ಅಂತಂದು ಹೇಳಿ. ಯಾಕಂದ್ರೆ ಹೊರಗಡೆ ನಮ್ಮ ಮನೆಯವರು ನ್ಯೂಸ್ ಅದೆಲ್ಲ ಆನ್ ಇತ್ತು ಟಿವಿ ಒಳಗೆ, ಮತ್ತು ಸೌಂಡು ಬರ್ತೈತಲ್ರಿ, ಹೀಗಾಗಿ ವಾಯ್ಸ್ ಕೊಡಕತ್ತೀನಿ. ಸೊ ಅದ್ರೊಳಗೆ ನಾವು ವ್ಲಾಗ್ ಶುರು ಇತ್ತಂದ್ರೆ ಗೊತ್ತಲ್ರಿ, ಮಸ್ತಿ ಶುರು ಆಗಿಬಿಡುತ್ತೆ ಒಂದು. ಸೊ ನನ್ನ ಜೊತೆಗೆ ಒಂದು ಸ್ವಲ್ಪ ಇದನ್ನು ಮಾಡ್ಕೊತ ಹರಟೆ ಹೊಡ್ಕೊತ ತುಂಡು ಬೆಳಗ್ಗೆಗೆ ಟೈಮ್ ಪಾಸ್ ನಡ್ದಿತ್ತು ನೋಡ್ರಿ. ಅವಂದು ಏನು ಮಾಡಾಕತ್ತಿ ತಿಂಡಿಗೆ ಮತ್ತು ಊಟಕ್ಕೇನು ಇದೆಲ್ಲ ಬೇಕು ನೋಡ್ರಿ. ಒಂದು ಬೆಳಗ್ಗೆ ಎದ್ದಂದ್ರೆ ಬೆಳಗ್ಗೆ ತಿಂಡಿಗೇನು, ಮಧ್ಯಾಹ್ನಕ್ಕೆ ಏನು ಮಾಡ್ತಿ, ಇದೆಲ್ಲ ಅವನಿಗೆ ಬೇಕೇ ಬೇಕು. ಸೊ ಹಿಂಗಾಗಿ ಇವತ್ತು ದೋಸೆ ಮಾಡಾಕತ್ತೀನಿ ಅಂತಂದು ಹೇಳಿದೆ. ಸೊ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮತ್ತು ಹಂಗೆ ಆಲೂಗಡ್ಡೆನ ಕುದಿಯೋಕೆ ಇಟ್ಕೊಂಡೆ. ಅದ್ರ ಜೊತೆಗೆ ಬೆಳಗ್ಗೆ ಟೀ ಕಾಫಿ ಮತ್ತು ಬಿಸಿನೀರು ಎಲ್ಲ ಇದ್ದೇ ಇರುತ್ತಲ್ರಿ. ಸೊ ಅದನ್ನ ಒಬ್ಬೊಬ್ಬರಿಗೆ ಮಾಡ್ಕೊಡ್ಕೊತ ನಡ್ದಿತ್ತು ನೋಡ್ರಿ ಮಾರ್ನಿಂಗ್ ರೂಟೀನು. ಸ್ವಲ್ಪ ಪಲ್ಯ ಚಟ್ನಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಮತ್ತು ಇದು ವ್ಲಾಗ್ ಮತ್ತು ಹಂಗೆ ಕಂಟಿನ್ಯೂ ತೊಗೊಂಡು ಹೋದ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ ನೋಡಿರಿ. ಆಲೂಗಡ್ಡೆನ ಕುದಿಸ್ಕೊಂಡೆ, ಈ ಕಡೆಗೆ ಒಂದು ಸತಿ ಚಟ್ನಿಗೂ ರೆಡಿ ಮಾಡ್ಕೊಂಡ್ರಾತು ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗೆದಿಟ್ಟುಕೊಂಡು ಬೆಳ್ಳುಳ್ಳಿ ಅವನ್ನೆಲ್ಲ ಸುಲ್ಕೊಳಕತ್ತಿದ್ದೆ ನಮ್ಮ ಸಿದ್ದುನ ಜೊತೆಗೆ. ಅದು ಪ್ರಾಜೆಕ್ಟಿಂದು ಅದು ಇದು ಎಲ್ಲ ಕೇಳ್ಕೊತ ನಡ್ದಿತ್ತು ನೋಡ್ರಿ ಹಂಗೆ ಮಾರ್ನಿಂಗ್ ರೂಟೀನು. ಅದ್ರ ಜೊತೆಗೇನೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಕೊಳ್ಳೋದು, ಆ ಒಂದು ಪ್ರಾಜೆಕ್ಟ್ ಕೇಳೋದು, ಏನೇನು ಸಬ್ಜೆಕ್ಟ್ ಆಯ್ತು ಏನು ಎತ್ತ ಎಲ್ಲ ಇದೇ ನಡ್ದಿತ್ತು ನೋಡ್ರಿ.
ಸೊ ಹೊಸ ವರ್ಷದ್ದು ಇದು ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು ನಂದು. ಸೊ ನಾನು ಒಂದು ಎರಡು ನಿನ್ನೆ ಮೊನ್ನೆನೇ ಹಾಕಿದ್ದೆ ಒಂದು ವ್ಲಾಗ್. ಸೊ ಇಯರ್ ಎಂಡಿಂಗ್ ಯಾವ ಥರ ನಾವು ಟ್ರಿಪ್ಗೆ ಹೋಗಿದ್ವಿ ಫ್ರೆಂಡ್ಸ್ ಜೊತೆಗೆ, ಅದು ಇದು ಈ ವರ್ಷದ ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು ನೋಡಿರಿ. ಜಾಸ್ತಿ ಏನಿಲ್ಲ, ಸಿಂಪಲ್ಲಾಗಿನ ಶುರು ಇರುತ್ತಲ್ರಿ. ನಾವು ನ್ಯೂ ಇಯರ್ ಅಂತಂದು ಹೇಳಿ ಏನು ಜಾಸ್ತಿ ಸೆಲೆಬ್ರೇಷನ್ ಮಾಡೋಕೆ ಹೋಗಂಗಿಲ್ಲ, ಬಟ್ ಕ್ಯಾಲೆಂಡರ್ ಚೇಂಜ್ ಆಗ್ತಾ ಇರ್ತೈತಲ್ರಿ. ಸೊ ಸಿಂಪಲ್ಲಾಗಿ ಮನೆಗೆ ಏನಾದರೂ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಅಷ್ಟೇ, ಹೆಚ್ಚಾಗೇನು ಮಾಡೋಕೆ ಹೋಗಂಗಿಲ್ಲ. ಸಿದ್ದಿಂದು ರಜಾ ಬಿಟ್ಟಿತ್ತು, ಸೊ ಮನ್ಯಾಗ ಮಸ್ತಾಗಿ ಎಂಜಾಯ್ ಮಾಡಾಕತ್ತಿದ್ವಿ ನೋಡಿರಿ. ಹಂಗೆ ಚಟ್ನಿಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹುರ್ಕೊಂಡು, ತೆಂಗಿನಕಾಯಿ ಅದೆಲ್ಲ ಇತ್ತು ರೀ ಕೊಬ್ಬರಿ. ಸೊ ಅದನ್ನೇ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಫಸ್ಟೆಲ್ಲ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಬಿಟ್ರೆ ಅನುಕೂಲ ಆಕತಿ ಅಂತಂದು ಹೇಳಿ ಮಾಡಾಕತ್ತಿದ್ದೆ ನೋಡಿರಿ. ಇನ್ನು ನಮ್ಮ ಮನೆಯವರು ಮತ್ತು ಧೀರಜ ಹೋಗಬೇಕು. ಇನ್ನು ಸಿದ್ದುಗೆ ಅಷ್ಟೇ ಸ್ಕೂಲ್ ರಜಾ ಐತಿ. ಸೊ ಸಿದ್ದು ನಾನು ಫುಲ್ ಡೇ ಮನ್ಯಾಗ ಇರ್ತೀವಿ. ನಾನು ಒಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಮಾಡೀನಿ. ಜಸ್ಟ್ ಮಾರ್ನಿಂಗ್ ರುಟೀನ ಇವತ್ತಿಂದೆಲ್ಲ ಪೂರ್ತಿ ಶೇರ್ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಏನಾದರೂ ಹೊರಗೆ ಹೋದ್ವಿ ಅಂದರೆ ಅದನ್ನ ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ಅದ್ರೊಳಗೆ ನಿಮ್ಮ ಸಿದ್ದುಂದು ಶುರುವಾಗೈತೆ ನೋಡಿರಿ, ಮೊಬೈಲ್ ಬೇಕು, ಅದು ಬೇಕು, ಇದು ಬೇಕು ಅನ್ಕೋತ. ಸೊ ನಾನು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಅದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡೆ, ಅದಕ್ಕೆ ಒಂದು ಸ್ವಲ್ಪ ಆ್ಯಕ್ಚುಲಿ ಹಸಿ ಕೊಬ್ಬರಿ ಅದು ಕಾಯಿ ತೊಗೊಂಬಂದು ಇಟ್ಟಿರ್ತೀವಲ್ಲ ರೀ, ನೀರೆಲ್ಲ ಒಂದು ಸ್ವಲ್ಪ ಒಣಗ್ದಂಗೆ ಆಗ್ಬಿಟ್ರೆ ಹೋಗ್ಬಿಟ್ಟಿರ್ತೈತಿ. ಸೊ ಅದನ್ನು ನಾನು ಕಟ್ ಮಾಡಿ ಹಾಕಾಕತ್ತಿದ್ದೆ. ಮತ್ತು ಆ ಥರ ಇದ್ದಾಗ ಏನು ಮಾಡ್ತೀನಿ ಅಂದರೆ ಹಸಿ ಕೊಬ್ಬರಿ ಸಣ್ಣ ಕಟ್ ಮಾಡಿ ಒಂದು ಸ್ವಲ್ಪ ನೀರಿನೊಳಗೆ ಹಾಕಿಟ್ಟಿರ್ತೀನಿ. ಇದು ಸ್ವಲ್ಪ ಹಾಗೇನು ಇದ್ದಿದ್ದಿಲ್ಲ, ಅದ್ರ ನೀರು ಇದ್ದಿದ್ದಿಲ್ಲ ನೋಡಿರಿ ಕಾಯಿ ಒಳಗೆ. ಸೊ ಅದನ್ನು ಎಲ್ಲ ಹಾಕ್ಕೊಂಡು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ, ಇದ್ರ ಜೊತೆಗೆ ಮೇಲೆ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡು ದೋಸೆಗೆ ಚಟ್ನಿ ಅಂದ್ರೆ ನಾನು ನಮ್ಮ ಮನೆಯವರಿಬ್ಬರೇ ತಿಂತೀವಿ. ಸೊ ಸಿಂಪಲ್ಲಾಗಿ ಅದ ಕೊಬ್ಬರಿ ಹಾಕಿ ಮಾಡಾಕತ್ತಿದ್ದೆ. ಮತ್ತೆಲ್ಲ ಸಪ್ರೇಟಾಗಿ ಕಾಯಿ ಒಡೆಯೋದು ಬೇಡ ಅಂತಂದು ಹೇಳಿ ಪರವಾಗಿಲ್ಲ ಅನ್ನಿಸ್ತು. ಕೊಬ್ಬರಿ ಚೆನ್ನಾಗೇನು ಇತ್ತು. ಮತ್ತು ಇಬ್ಬರಿಗೆ ಸ್ವಲ್ಪ ಬೇಕಾಕತ್ತಲ್ರಿ ಚಟ್ನಿ, ಹೀಗಾಗಿ ಅದನ್ನಿಷ್ಟ ಮಾಡಾಕತ್ತಿದ್ದೆ. ಒಂದು ಸ್ವಲ್ಪ ನೀರೇನಾದರೂ ಇರಲಿಲ್ಲ ಅಂದ್ರೆ ಕೊಬ್ಬರಿ ಸ್ವಲ್ಪ ಇದು ಆಗಿತ್ತಂದ್ರೆ ನಾನು ಕಟ್ ಮಾಡಿ ನೀರಿನೊಳಗೆ ಇಟ್ಟು ಹಾಕಿಬಿಡ್ತೀನಿ. ಸೊ ಇದನ್ನ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡೆ ನೋಡಿರಿ. ಇಲ್ಲಿ ನಮ್ಮ ಸಿದ್ದು ಮೊಬೈಲ್ ಹಿಡ್ಕೊಂಡಿದ್ದ, ಒಂದು ಸ್ವಲ್ಪ ವ್ಲಾಗ್ ಇದನ್ನ ಕಂಟಿನ್ಯೂ ಮಾಡೋಣ, ಆಮೇಲೆ ನೀನು ತಗೋ ಅಂತಂದು ಹೇಳಿ ಅವನಿಗೆ ಕೈಯಾಗ ಶೂಟ್ ಮಾಡೋಕೆ ಕೊಟ್ಟಿದ್ದೆ ನೋಡಿರಿ. ಟ್ರೈಪ್ಯಾಡಿಗೆ ತೆಗೆದು ಮತ್ತು ಅವನು ನಾನು ನಿನಗೆ ಪಟ್ನ ವಿಡಿಯೋ ತೆಗೆದು ನನಗೆ ಮೊಬೈಲ್ ಬೇಕು ಅಂತ ಹೇಳಕತ್ತಿದ್ದ. ಸೊ ಹೀಗಾಗಿ ರಜಾ ಇದ್ದಾಗ ಒಂದು ಸ್ವಲ್ಪ ಏನಾದರೂ ನೋಡ್ತಿರ್ತಾನೆ ಮೊಬೈಲ್ ಅದು, ಇಲ್ಲಾಂದ್ರೆ ಹೆಚ್ಚಾಗಿ ಅವನಿಗೆ ಮೊಬೈಲ್ ನೋಡೋಕ್ಕೂ ಟೈಮ ಸಿಗೋದಿಲ್ಲ ರೀ. ಖರೆ ಹೇಳ್ಬೇಕಂದ್ರೆ TV ಒಂದು ನೋಡ್ತಾನೆ, ಇನ್ನೇನು ರಾತ್ರಿ ಒಂದು ಸ್ವಲ್ಪ ಮಲ್ಕೊಳ್ಳೋ ಟೈಮ್ನಾಗ ಅದೇನಾದರೂ ಬೇಕಾಕತ್ತ ಅವನಿಗೆ. ಸೊ ಹಿಂಗಾಗಿ ಒಂದು ಸ್ವಲ್ಪ ನೀನು ವ್ಲಾಗ್ ಶೂಟ್ ಮಾಡು, ಆಮೇಲೆ ಮೊಬೈಲ್ನಾಗ ಆಟ ಆಡ್ಕೋತ ಕುತ್ಕೋಂತೆ ಅಂತಂದು ಹೇಳಿ ನಾನು ಅವನಿಗೆ ಶೂಟ್ ಮಾಡೋಕೆ ಕೊಟ್ಟಿದ್ದೆ. ಸೊ ಚಟ್ನಿ ರೆಡಿ ಮಾಡ್ಕೊಂಡೆ ನೋಡಿರಿ. ಹಂಗೆ ಇನ್ನು ನಮ್ಮಿಬ್ಬರು ಮಕ್ಕಳಿಗೆ ಅಂದ್ರೆ ದೋಸೆಗೆ ಆಲೂಗಡ್ಡೆ ಪಲ್ಯ ಅಂತೂ ಬೇಕೇ ಬೇಕು, ಚಟ್ನಿ ಅಂತೂ ಇಬ್ಬರೂ ತಿನ್ನಂಗಿಲ್ಲ ರೀ. ಹೀಗಾಗಿ ಅದನ್ನು ಮಾಡಿದ್ರಾತು ಅಂತಂದು ಹೇಳಿ ಒಂದು ಸ್ವಲ್ಪ ಬಟಾಟಿನ ಜಾಸ್ತಿನೇ ಕುದಿಸಿಟ್ಕೊಂಡು ಮಾಡಾಕತ್ತಿದ್ದೆ. ಉಳೀತು ಅಂದ್ರೆ ನಮ್ಮ ಸಿದ್ದುಗೆ ಏನಾದರೂ ಪರಾಟ ಅದು ಮಾಡಿಕೊಟ್ರಾತು ಅಂತಂದು ಹೇಳಿ ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯ ಮಾಡಿ ರೆಡಿ ಮಾಡ್ಕೊಳಕತ್ತಿದ್ದೆ. ನೋಡ್ತಿರ್ಬೋದು ನೀವು, ಟ್ರೈಪ್ಯಾಡ್ ಅಲ್ಲೈತಿ, ನಮ್ಮ ಸಿದ್ದು ತಗೊಂಡು ವ್ಲಾಗ್ ಶೂಟ್ ಮಾಡಕತ್ತೀನಿ ನೋಡಿರಿ. ಸ್ವಲ್ಪ ಶೇಕ್ ಆಗೈತಿ ಮೊಬೈಲ್, ಕೈಯಾಗ ಹಿಡ್ಕೊಂಡ್ರೆ ಏನಾಕತ್ತಲ್ರಿ, ಅವನು ವ್ಲಾಗ್ ಶೂಟಿಂಗ್ ಮಸ್ತ್ ಮಾಡ್ತಾನೆ ಖರೆ ಹೇಳ್ಬೇಕಂದ್ರೆ. ಆದರೆ ಅವ್ನಿಗೆ ಏನಾದರೂ ಮೊಬೈಲಲ್ಲಿ ನೋಡ್ಬೇಕು ಅನ್ನಂಗಿದ್ರೆ ಬಡ ಬಡ ಅವಸರ ಅವಸರ ಮಾಡಕತ್ತು ಬಿಡ್ತಾನೆ. ಸೊ ಈ ರೀತಿ ನನ್ನ ಮುಂಜಾನೆ ನಡೆದಿತ್ತು ನೋಡಿರಿ. ನಮ್ಮ ಸಿದ್ದು ರಜಾ ಇತ್ತಂದ್ರೆ ನನ್ನ ಮಾರ್ನಿಂಗ್ ರೂಟೀನ್ ಹಿಂಗೆ ಇರ್ತೈತಿ, ನನ್ನ ಹಿಂದೆ ಓಡಾಡ್ತಿರ್ತಾನೆ ಅವನು. ಸೊ ಇದು ನಡ್ದೈತೆ ನೋಡ್ರಿ. ಈಗ ಸದ್ಯಕ್ಕೆ ಪಲ್ಯ ಅಂತೂ ರೆಡಿ ಮಾಡಕತ್ತೀನಿ, ಇನ್ನು ಚಟ್ನಿನೂ ಆಗೈತಿ. ಇದಾದಮೇಲೆ ಈಗ ಸದ್ಯಕ್ಕೆ ನಾನು ಯೋಗ ಕ್ಲಾಸ್ಗೆ ಒಂದು ಶುರು ಮಾಡ್ಕೋಬೇಕಾಗೈತಿ ರೀ. ಹೋಗೇ ಇಲ್ಲ ಅಂದ್ರೆ ಹೋಗೇ ಇಲ್ಲ. ಸೊ ಅದ ಹೇಳಕತ್ತಿದ್ದೆ, ಒಂದು ಸ್ವಲ್ಪ ನಾನು ಎಕ್ಸಸೈಸ್ ಮಾಡ್ತೀನಿ, ಒಂದು ಸ್ವಲ್ಪ ಶೂಟ್ ಮಾಡು ಅಂತಂದು ಹೇಳ್ಕೊತ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತಿದ್ದೆ ನೋಡಿರಿ. ಬಿಟ್ಟರೆ ಏನಾಗ್ತೈತಿ ಅಂದ್ರೆ ರೂಢಿ ತಪ್ಪಂಗೆ ಆಗ್ಬಿಡ್ತೈತಿ. ಒಂದೇ ಸತಿ ನಾವು ಮತ್ತೆ ಕ್ಲಾಸಿಗೆ ಹೋಗ್ತೀವಲ್ಲ, ಅವಾಗ ಖರೆ ಹೇಳ್ಬೇಕಂದ್ರೆ ಭಾಳ ಬಾಡಿ ಪೇಯ್ನ್ ಆಗ್ತೈತಿ ಒಂದೇ ಸತಿ ಮಾಡೋಕೆ. ಈಗ ಸುಮಾರು 4-5 ತಿಂಗಳಾತು ನಾನು ಮಾಡೇ ಇಲ್ಲ, ಕ್ಲಾಸಿಗೆ ಹೋಗೇ ಇಲ್ಲ, ಸಾರಿ, ಯೋಗ ಮನ್ಯಾಗ ಮಾಡಕತ್ತೀನಿ. ಅಂದ್ರೆ ನಾವು ಹೆಂಗೆ ಆಗ್ತೀವಿ ಅಂದ್ರೆ ನಮ್ಗೆ ರೆಗ್ಯುಲರಾಗಿ ಮಾಡೋಕ್ಕಾಗಂಗಿಲ್ಲ ರೀ. ಕ್ಲಾಸಿಗಾದ್ರೆ ಅಲ್ಲಿ ಹೋಗಿ ಮಾಡೇ ಮಾಡ್ತೀವಿ. ಆ್ಯಕ್ಚುಲಿ ನಾನು ಸ್ವಲ್ಪ ದಪ್ಪಾಗಿನೇ ಅನ್ಸಾಕತ್ತೈತೆ ನನಗೆ. ಸೊ ಹೀಗಾಗಿ ನಮ್ಮ ಸಿದ್ದು ಒಂದು ಸ್ವಲ್ಪ ನೀನು ವಿಡಿಯೋ ಶೂಟ್ ಮಾಡಿಕೊಡು ಅಂತಂದು ಹೇಳಿ ಕೊಡಾಕತ್ತಿದ್ದೆ ನೋಡಿರಿ. ಅದ್ರೊಳಗೆ ಒಂದು ಸ್ವಲ್ಪ ವಾರ್ಮಪ್ ಮತ್ತು ಸ್ವಲ್ಪ ಲೆಗ್ ಎಕ್ಸಸೈಸು, ಇದ್ರ ಎಕ್ಸಸೈಸು ಅವನ್ನ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಪಟ ಪಟ ಮಾಡಿಕೊಂಡು ಮತ್ತು ತಿಂಡಿಗೆ ಎಲ್ಲರಿಗೂ ಮಾಡಿಕೊಟ್ರೆ ಆಯ್ತು ಅಂತಂದು ಹೇಳಿ ಇನ್ನು ಇದಾದಮೇಲೆ ಮತ್ತು ಸ್ನಾನ ಪೂಜೆ ಎಲ್ಲ ಕಸ ಅದೆಲ್ಲ ಎಲ್ಲ ಮಾಡಿಕೊಂಡು ಇದು ಆಗ್ತೈತಿ. ಇನ್ನು ಒಬ್ಬರು ಬಂದ್ರಂದ್ರೆ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ನಾನೆಲ್ಲ ಮಾಡ್ಕೊಳ್ಳೋದ್ರಾಗ ಲೇಟ್ ಆಗಿಬಿಡ್ತೈತಿ ಅಂಥೇಳಿ ಫಸ್ಟ್ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡೇ ಬಿಡ್ತೀನಿ ಇವತ್ತು. ಹೆಂಗೂ ಎಲ್ಲರೂ ಲೇಟಾಗೆ ಹೋಗ್ಬೇಕು ಅನ್ನಕತ್ತಿದ್ರು. ನಮ್ಮ ಸಿದ್ದುಂದಂತೂ ರಜಾನೇ ಇತ್ತಲ್ಲ ರೀ, ಹೀಗಾಗಿ ಸ್ವಲ್ಪ ಟೈಮ್ ತೊಗೊಂಡು ಇವತ್ತು ನಾನು ಎಕ್ಸಸೈಸು ಮಾಡಾಕತ್ತಿದ್ದೆ ನೋಡಿರಿ. ಅಷ್ಟರೊಳಗೆ ಇಷ್ಟು ಮಾಡೋಷ್ಟೊತ್ತಿಗೆ ಖರೆ ಹೇಳ್ಬೇಕಂದ್ರೆ ಶೆಕೆ ಆಕತೈತಿ ನೋಡಿರಿ. ಒಂದು ಸ್ವಲ್ಪ ಮ್ಯೂಸಿಕ್ ಅದು ಏನಾದರೂ ಹಾಕ್ಕೊಂಡು ಮಾಡ್ಬೇಕಂತೀನಿ, ಬಟ್ ಇದು ಕಾಪಿರೈಟ್ ಅದು ಬಂದುಬಿಡ್ತಾವಲ್ಲ ರೀ. ಸೊ ಹೀಗಾಗಿ ಎಲ್ಲ ಮ್ಯೂಟ್ ಮಾಡಬೇಕು. ಏನಾದರೂ ನಾನು ಯೋಗ ಮಾಡ್ಬೇಕಾದ್ರೆ ಇನ್ನು ಮ್ಯೂಸಿಕ್ ಅದು ಹಾಕಂಗಿಲ್ಲ. ಇನ್ನು ಜುಂಬಾ ಅದು ಮಾಡೋದಿರ್ತೈತಲ್ಲ ರೀ ಒಂದು ಸ್ವಲ್ಪ, ಅದು ಮ್ಯೂಸಿಕ್ ಇತ್ತಂದ್ರೆ ಒಂಥರ ಇಂಟ್ರೆಸ್ಟ್ ಬರ್ತೈತಿ, ಮತ್ತು ನಾವು ಮಾಡಿದ್ದು ಗೊತ್ತಾಗಂಗಿಲ್ಲ ಖರೆ ಹೇಳ್ಬೇಕಂದ್ರೆ ಎಕ್ಸಸೈಸ್ ಮಾಡಿದ್ದು. ಸೊ ಅಷ್ಟರೊಳಗೆ ಇಷ್ಟು ಒಂಥರ ಶೆಕೆ ಆದಂಗೆ ಆಗಕತ್ತು. ಸೊ ಹೀಗಾಗಿ ಇದಿಷ್ಟು ಮಾಡಿದೆ ನೋಡಿರಿ. ಇದಾದಮೇಲೆ ಇನ್ನು ಮತ್ತೆ ಬ್ರೇಕ್ಫಾಸ್ಟ್ ಮಾಡಬೇಕು. ಹೋಪ್ ಸೊ ಇವತ್ತಿನ ಮಾರ್ನಿಂಗ್ ರೂಟೀನ್ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ಬ್ಲಾಗ್ನಾಗ. ಬಾಯ್ ಬಾಯ್.